Karnataka ರಾಜ್ಯದಾಗ ಹೋದ ಅಪರೂಪದ ಮಂತ್ರಿ ಅದಾನ್ರಿ. ಆ ಮಂತ್ರಿ ಹೆಸರು ಕೇಳಿದ್ರೆ ಸಹಿತ ಹೊರಗೆ ಬಿದ್ದಂದ್ರೆ ಲಕ್ಷಾಂತರ ಜನ ಸೇರ್ತಾರೆ. ನಾನೊಂದು ಆ ಮಂತ್ರಿದೊಂದು ಸುದ್ದಿ ಮಾಡಿದ್ನಿ. ಎಲ್ಲಿ ಕಲ್ಕತ್ತಾ, ಎಲ್ಲಿ ಚಾಮರಾಜಪೇಟೆ. ಕಲ್ಕತ್ತಾದ ಮಹಿಳೆ ಒಂದು ಹಾರ್ಟ್ ಆಪ್ರೇಷನ್ ಸಲುವಾಗಿ ಒಂದು ಮಗು ಯಶವಂತಪುರ ರೈಲ್ವೆ ಸ್ಟೇಷನ್ದಾಗ ಬರ್ತೈತಿ. ಯಶವಂತಪುರ ರೈಲ್ವೆ ಸ್ಟೇಷನ್ದಾಗ ಬಂದಾಗ ಪಶ್ಚಿಮ ಬಂಗಾಲದ ಹುಡುಗಿ ಇಲ್ಯಾರು ಹಾರ್ಟ್ ಆಪ್ರೇಷನ್ ಮಾಡ್ತಾರ ಉಚಿತ ಅಂಥೇಳಿ ಎಲ್ಲ ಆಸ್ಪತ್ರೆ ತಿರುಗಾಡಿದಾಗ ಎಲ್ಲಿ ಒಂದು ರೂಪಾಯಿ ಸಹಿತ ಇಲ್ಲ, ತಿನ್ನಲಿಕ್ಕೆ ಕೂಳು ಸಹಿತ ಇದ್ದಿರಲಿಲ್ಲ. ಆವಾಗ ಒಬ್ಬ ದೇವತಾ ಮಾನವನಾಗಿ ಒಬ್ಬ ಆಟೋ ರಿಕ್ಷಾದವ ಬರ್ತಾನ. ಆ ಆಟೋ ರಿಕ್ಷಾದವನನ್ನು ಆ ಮಗಳನ್ನು ಕರ್ಕೊಂಡು ಹೋಗಿ ಇದೇ ಈ Karnataka ರಾಜ್ಯದ ಅಪರೂಪದ ಮಂತ್ರಿ ಜನಾಭಿಪ್ರಾಯ ಮುಖಾಂತರ ಎಲ್ಲಿ ಹೋದಲ್ಲಿ ಸೆಲೆಬ್ರಿಟಿ ಆದಂಥ ಆ ಮಂತ್ರಿ ಅವನೇ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಆ ಮಗುವಿನನ್ನು ತಕ್ಷಣ ಆಸ್ಪತ್ರೆಗೆ ದಾಖಲು ಮಾಡಕ್ಕೆ ಹೇಳ್ತಾರೆ. ನಾಲ್ಕು ಲಕ್ಷ ರೂಪಾಯಿ ಬಿಲ್ ತುಂಬ್ತಾರೆ ಕೈಯಾರೆ. ಇವತ್ತೇನು ಮಾಡ್ಯಾರ ಗೊತ್ತೈತೇನ್ರಿ? ಈ ಹೇಳಿದ ಘಟನೆ ಹಳೇದು, ಇಂಥ ಒಂದು ನೂರು ಘಟನೆನ ಹೇಳಿರ್ಬೇಕು. ಎಷ್ಟೋ ಎಂ ಬಿ ಬಿ ಎಸ್ ವಿದ್ಯಾರ್ಥಿಗಳಿಗೆ ಹತ್ತತ್ತು ಲಕ್ಷ ರೂಪಾಯಿ ಕೊಟ್ಟಂಥ ಈ ಬಿ ಜೆಡ್ ಜಮೀರ್ ಅಹ್ಮದ್ ತನ್ನ ಸ್ವದುಡಿಮೆದಿಂದ ಕೊಡಾಕತ್ತಾನ. ಸರ್ಕಾರದ ದುಡ್ಡಲ್ಲ, ಯಾವುದೇ ಸರ್ಕಾರದ ಗ್ರ್ಯಾಂಟ್ ಅಲ್ಲ. ಈಗ ಮತ್ತೊಂದು ಏನೋ ಅದ್ಭುತ ಕೆಲಸ ಮಾಡಿದಾರಂದ್ರೆ ಇದೇ ಅಲ್ಪಸಂಖ್ಯಾತ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಲೇಜು ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅವರು ಹೆಚ್ಚಿಗೆ ಕಲಿಬೇಕು, ಅವರಿಗೆ ಒಂದೊಂದು ಒಂದೂವರೆ ಲಕ್ಷ ರೂಪಾಯಿ ಕಿಮ್ಮತ್ತಿನ ಒಂದೊಂದು ಸ್ಕೂಟಿ, ಒಂದು ನೂರು ಸ್ಕೂಟಿಗಳನ್ನ ಕೊಟ್ಟಂಥ ಯಾರಾದರೂ ಕೊಟ್ಟಿದ್ದಾರ್ರಿ? ಇದನ್ನು ಇವತ್ತು Karnataka ರಾಜ್ಯದ ಅಲ್ಪಸಂಖ್ಯಾತ ಜನತೆ ಕೇಳಬೇಕು. ಅದೇ ರೀತಿ ಒಂದೂವರೆ ಲಕ್ಷ ರೂಪಾಯಿದವರಿಗೆ ಒಂದು ಮೋಟರ್ ಸೈಕಲ್ ಕೊಟ್ಟ ತಕ್ಷಣ ಅವರ ತಂದೆ ತಾಯಿಗಳನ್ನು ಕರೆಸಿ ನಗದಾಗಿ ಒಂದೊಂದು ಲಕ್ಷ ರೂಪಾಯಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಕೊಟ್ಟಂಥ ಇವನೆಂಥ ಅದ್ಭುತ ಮಂತ್ರಿ. ಈ ಮಂತ್ರಿ Karnataka ರಾಜ್ಯದ ಚುಕ್ಕಾಣಿ ಹಿಡಿತಾನೋ? ಸಾವಿರಾರು ಕೋಟಿ ರೂಪಾಯಿ ಇವತ್ತು ಕೊಳೆತು ಬಿದ್ದುತ್ತಿರುವ ರಾಜಕಾರಣಿಗಳ ಹತ್ತಿರ ಐತಿ. ಆದರೆ ಯಾರೂ ಒಂದು ರೂಪಾಯಿ ದಾನ ಧರ್ಮ ಮಾಡುವುದಿಲ್ಲ. ಕೆಲವೇ ಕೆಲವು Karnataka ರಾಜ್ಯದಲ್ಲಿ, ಉತ್ತರ Karnataka ದಲ್ಲಿ ಒಂದು ಇಬ್ಬರು, ದಕ್ಷಿಣ Karnataka ದಲ್ಲಿ ಇದೇ ಜಮೀರ್ ಅಹ್ಮದ್ ಖಾನ್ ಒಬ್ಬನು. ಯಾಕೆ ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಮಾಡ್ತೀರಿ? ಇರುವುದು ಎಷ್ಟು ವರ್ಷ? ಸಾವಿರ ವರ್ಷ ಬದುಕಲಿಕ್ಕೆ ಬಂದಿಲ್ಲ, ಮೂರು ದಿವಸದ ಸಂತಿ ಅಂತಾರ ಇದೇ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್. ತಾನು ಗಳಿಸಿದಂಥ ದುಡ್ಡು, ತನಗೆ ಬರುವಂಥ ವೇತನ, ಟಿ ಎ ಡಿ ಎ, ಪ್ರತಿಯೊಂದು ಸರ್ಕಾರಿ ಸವಲತ್ತುಗಳ ಬಂದಂಥ ಆ ಹಣವನ್ನು ಬಡವರಿಗಾಗಿ ಕೊಡ್ತಾನ. ಇವನೆಂಥ ಅದ್ಭುತ ಮಂತ್ರಿ ರೀ. ಯಾವಾಗಾದರೂ ಜೀವನದಾಗ ಒಮ್ಮೆ ಜಮೀರ್ ಅಹ್ಮದ್ ಖಾನ್ ಭೇಟಿಯಾಗ್ರಿ. ಎದಕ್ಕೆ ಭೇಟಿಯಾಗ್ರಿ? ಸರ್ಕಾರಿ ಕೆಲಸ ಸಲುವಾಗಿ ಭೇಟಿಯಾಗ್ರಿ. ಆಮೇಲೆ ನಿಮ್ಮ ವಿದ್ಯಾಭ್ಯಾಸಕ್ಕಾಗಿ, ಮಕ್ಕಳ ಪಾಲನೆ ಪೋಷಣೆಗಾಗಿ, ಉನ್ನತ ಸ್ಥಾನ ಪಡೆಯುವ ಸಲುವಾಗಿ ಆ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ಒಂದು ಸಾರಿ ಭೇಟಿ ಕೊಡ್ರಿ.
ಹೆಂಗೆ ಅನಿಸ್ತೈತಿ ಇದೇ ಕಡಕ ಜವಾರಿ ಕಾಕಾಗ ತಿರುಗಿ ನೀವು ಕಮೆಂಟ್ ಹಾಕ್ತೀರಿ. ಯಾಕಂದರೆ ಮೊನ್ನೆ ಒಂದು ವಿಡಿಯೋ ಹರಿದಾಡಕತ್ತಿತ್ತು, ಒಂದು ಸಣ್ಣ ಮಗು ಆಸ್ಪತ್ರೆಯಲ್ಲಿ ಜೀವ ಮರಣದ ನಡುವೆ ಹೋರಾಟ ಮಾಡಕತ್ತಿತ್ತು. ಅದಕ್ಕೆ ಕೋಟಿ ಕೋಟಿ ರೂಪಾಯಿ ಖರ್ಚು ಐತೆ ಅಂಥೇಳಿ ಆ ಪಾಲಕರು ವಿಡಿಯೋ ಮುಖಾಂತರ ಹೇಳಿದರು. ಆ ವಿಡಿಯೋ ಇವತ್ತು ರಾಜ್ಯಾದ್ಯಂತ ಹರಿದಾಡಕತ್ತೈತಿ. ಎಷ್ಟು ಜನ ಆ ಮಗುವಿಗೆ ದಾನ ಕೊಡ್ತಾರ ನಾವು ನೋಡ್ತಾ ಕೂತಿದ್ದೀವಿ. ಆದರೆ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ ದಾನ ಕೊಟ್ಟಿದ್ದಲ್ಲಿ ಪ್ರಚಾರ ಆಗೋದಿಲ್ಲ. ತಕ್ಷಣ ಆ ಮಗುವನ್ನು ಆಸ್ಪತ್ರೆಗೆ ದಾಖಲು ಮಾಡುವ ಸಲುವಾಗಿ ಆದೇಶ ಮಾಡ್ತಾರೆ. ಆದೇಶ ಮಾಡಿದ ತಕ್ಷಣ ಅದಕ್ಕೆ ತಗುಲುವಂಥ ವೆಚ್ಚ, ವೈದ್ಯಕೀಯ ವೆಚ್ಚ, ಔಷಧೋಪಚಾರದ ವೆಚ್ಚ ಸ್ವತಃ ನಾ ಭರಿಸ್ತೀನಿ ಅಂತಾನ ಇವನೆಂಥ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್. ಇಂಥ ಮಂತ್ರಿಗೆ ಎಷ್ಟೋ ಜನ ಆಶೀರ್ವಾದದ ಮುಖಾಂತರ ಪಾಲನೆ ಪೋಷಣೆ ಮಾಡಿಕೊಂಡು ಇವತ್ತು ವಿದ್ಯಾಭ್ಯಾಸಕ್ಕಾಗಿ B A M S, M B B S, ಈ ಎಂ ಬಿ ಎಗಳನ್ನು ಕಲಿತು ಇವತ್ತು ಆ ಮಕ್ಕಳು ಅವರ ಮನೆಗೆ ಹೋದಾಗ ಒಂದೊಂದು ಸ್ಕೂಟಿ ಕೊಡ್ತಾನಂದ್ರೆ ಇವು ಅದ್ಭುತ ಮಂತ್ರಿ ಅಲ್ರಿ. ಹಂಗಾದ್ರೆ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್ Karnataka ರಾಜ್ಯದ ಜನತೆಗೆ ಕೊಟ್ಟಂಥ ಕೊಡುಗೆಗಳ ಬಗ್ಗೆ ಏನು ಅನಿಸಿಕೆಗಳದಾವ ನಿಮ್ಮ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಈ ಯೂಟ್ಯೂಬ್ದಾಗ ಬಟನ್ ಹೊಡಿರಿ, number one news Kannada like ಮತ್ತು ಶೇರ್ ಮಾಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
हाँ बेटा, एक एक गाड़ी सामने।
ये पसंद की गाड़ी ये तेरी, हाँ ये तेरी पसंद है।
हाँ, सामने बेटा, सामने बेटा, जरा सामने बेटा। हाँ, अरे सब सामने सब सब
ಸರ್ ಕೈ
ले बेटा, ले बेटा,
हलो बेटा, हलो बेटा, आराम से।
ये भी तेरी पसंद की है।
राइट।
ये ले, ये तेरी पसंद की है। हाँ ये चाबी दे इस्माइल साहब, आ जाओ नेक्स्ट लेके आना।
ಸರ್
ये
लो।
ये भी तेरी पसंद बेटा, हाँ ये भी तेरी पसंद इसने है।
देखಮ್ಮ.
चलो कौन कौन है तुम्हारे पेरेंट्स है? कौन चलो? हाँ खुशी के माँ, उन्होंने पसंद की तो
You know eighteen plus है सर, इनको इनके नाम से करें पूरा हमें,
तुम्हारा नाम क्या है बताओ?
इनके नाम से करें पूरा।
मिलता ना।
ಹಿಂದೆ ಬಾ, ಹಿಂದೆ ಬಾ ನೀವು.
चलो बैठो, तो तेरी गाड़ी है, तुम्हें तुम्हारी गाड़ी में तुम्हें बैठो
ಬೇಡ।
ನೀವು ಇದೆ ಅಡ್ಡ ಬರ್ಬೇಡಿ, ಅಡ್ಡ ಬರ್ಬೇಡಿ.
बैठो, मैं चलाता हूँ अंदर। हाँ
ಎಲ್ಲಿ ಸೋಮಣ್ಣ, ಈ ಕಡೆ ಅಡ್ಡ ಬರ್ಬೇಡಿ.
हाँ पूरे स्टार्ट करो, बैठो। इसमें कौन है? आता चला। मैं तुम्हारे।
अरे, गाड़ी पीछे चलाना है, उधर चलो, चलाने आता है। जाओ। कौन चलाती तुम गाड़ी? गाड़ी मामा आओ, तुम्हें इधर आओ। अच्छा बेटा, अच्छा पढ़ना, जाओ। कहाँ रहती तुम्हें अब? अब आर टी नगर। आमा। अच्छा पढ़ना बेटा।
ಹೇಳಮ್ಮ, ನೀವ್ ಏನಾದ್ರು ಅನ್ಕೊಂಡಿದ್ರಾ ಸ್- ಜಮೀರ್ ಸರ್ ಈ ತರ ಎಲ್ಲ ನಿಮ್ಗೆ ನಿಮ್ ಕಾಲೇಜ್ ಬಂದು?
ನನ್ನ ಹೆಸರು ಸಫೀನಾ. ನಾನು ನೈಂಟಿ ನೈನ್ ಪರ್ಸೆಂಟ್ ಇಂದ ಪಾಸ್ ಆಗಿದ್ದೀನಿ. ಅದಕ್ಕೆ ಜಮೀರ್ ಅಹಮದ್ ನಮ್ಮ ಕಾಲೇಜ್ಗೆ ಬಂದು ಒಂದು ಲ್ಯಾಕ್ ಕ್ಯಾಶ್ ಪ್ರೈಸ್ ಕೊಟ್ಟು ಮತ್ತು ಇದು ಟೂ ವೀಲರ್ ನನ್ ನಮ್ಮ ಚಾಯ್ಸ್ ಟೂ ವೀಲರ್ ಕೊಟ್ಟಿದ್ದರು. ನಮಗೆ ಎಕ್ಸ್ಪೆಕ್ಟ್ನೇ ಆಗಿಲ್ಲ. ನಮಗೆ ಜಮೀರ್ ಅಹಮದ್ ಈ- ಈ ಕೊಡುತ್ತೆ ನಮ್ಗೆ ತುಂಬಾ ಖುಷಿ ಆಯಿತು. ಇದರಿಂದ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ. ಫ್ಯೂಚರ್ ಸ್ಟಡೀಸ್ ಆಗಿ ತುಂಬಾ ಹೆಲ್ಪ್ ಆಗುತ್ತೆ. Thank you so much for B Z Zameer Ahmed Khan. Thank you so much, sir.
ಏನ್ ಅನ್ಸ್ತದೆ ಸರ್ ನಿಮ್?
My name is Hamida Khana. I'm from Abbas Khan Degree College. I'm from Computer Department. I saw, I passed my degree with a ninety-seven percent. So the B Z Zamir Ahmad sir has rewarded me one lakh prize and plus two wheeler. I'm so happy today. And my parents, what has worked hard, it came to, it filled colors. It filled out colors. I'm very proud today and even my parents. Just I wanna say it was a dream once, now it's a reality. Thank you.
I'm Farheen Sultana, B C A graduate, and I have secured ninety-eight percent. It's a generous uh, uh, kindness and support that is provided by B Z Zamir Ahmed sir. And uh, it's truly, we are blessed by Allah subhanahu wa ta'ala that He has uh, sent a way uh, through Zamir Ahmed sir to provide us one lakh rupees cash prize as well as a two-wheeler. And it's a very incredible uh, milestone achievement for us. Thank you, Zamir Ahmed sir. Thank you.
First of all, I, I would like to thank Zamir Ahmad sir for giving this pleasant surprise. This is incredible for us and even it's a big surprise for us. We have received one lakh on the graduation day itself. Now we are receiving this, yeah, this bike two-wheeler, and this is also our choice. It exactly meets what we need. Thank you, sir.
Okay.
Assalamu alaikum. My name is Zeenat Begum. I'm from Abbas Khan College for Women. I'm so grateful and thankful for Zamir Ahmad Khan Sahab that is provided. He gifted us this bike as well as one lakh cash prize. This is a grateful and wonderful gift for us. Through him, we can go from this bike because of it's our experience and our hard work that he gave this gift. My parents are also happy. I, I thank on everyone's behalf, I thank him. My parents, department teachers, and also on myself, I thank him, Zamir Ahmad Khan Sahab, for providing me this. Thank you so much.
Okay.